ನಮಸ್ತೆ, welcome to YOYO TV Kannada. ರಾಜ್ಯ ರಾಜಕಾರಣದಲ್ಲಿ ಸಿಎಂ siddaramaiah ಅವರ ರಾಜಕೀಯ ಭವಿಷ್ಯದ ದೊಡ್ಡ ಚರ್ಚೆಗೆ ನಡೆಯುತ್ತಿದೆ. ನಾಯಕತ್ವದ ವಿವಾದದ ನಡುವೆಯೇ congress high command ಸಿಎಂ siddaramaiah ಅವರನ್ನ ದೆಹಲಿ ರಾಜಕಾರಣಕ್ಕೆ ಕಳುಹಿಸುವ ಸಿದ್ಧತೆಯನ್ನ ಮಾಡಿದೆ. ಈ ನಡುವೆ ಮುಖ್ಯಮಂತ್ರಿ ಸಿಎಂ siddaramaiah ಅವರು ಮುಂದಿನ 2 ವರ್ಷಗಳ ಬಳಿಕ ರಾಜ್ಯ ರಾಜಕಾರಣಕ್ಕೆ ವಿದಾಯ ಹೇಳ್ತಾರೆ ಎಂಬ ಮಾತು ಕೂಡ ಕೇಳಿ ಬಂದಿತ್ತು. ಆದ್ರೆ ಇತ್ತೀಚೆಗೆ ಸಿಎಂ siddaramaiah ಆಪ್ತರು ಮಾತ್ರ ಸಿದ್ದು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೂ ಇದ್ರು. ಆದ್ರೆ ಇದೀಗ ಈ ಎಲ್ಲಾ ಪ್ರಶ್ನೆಗಳಿಗೆ ಸ್ವತಃ ಸಿಎಂ siddaramaiah ಅವರೇ ಸ್ಪಷ್ಟ ಉತ್ತರ ನೀಡಿದ್ದಾರೆ. ಏನದು ಉತ್ತರ ನೋಡೋಣ ಬನ್ನಿ ಈ ರಿಪೋರ್ಟ್ನಲ್ಲಿ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಕೂಗು ಕೇಳಿಸುತ್ತಿದ್ದಂತೆ ಎಐಸಿಸಿಯು siddaramaiah ಅವರನ್ನ ಒಬಿಸಿ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ರಾಷ್ಟ್ರ ಮಟ್ಟದ ಹುದ್ದೆಯನ್ನ ನೀಡಿತು. ಹೀಗಾಗಿ ಸಿಎಂ siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಎಂದು ಸಿಎಂ ಆಪ್ತರು ಕೂಡ ತಿಳಿಸಿದ್ರು. ಈ ಹೇಳಿಕೆಗಳು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದ್ವು. ಆದರೆ ಈಗ ಈ ಎಲ್ಲಾ ಹೇಳಿಕೆಗಳಿಗೆ ಸ್ವತಃ ಮುಖ್ಯಮಂತ್ರಿ ಸಿಎಂ siddaramaiah ಅವರೇ ಪ್ರತಿಕ್ರಿಯೆ ನೀಡಿದ್ದು ಎಲ್ಲಾ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ನಾನು ಆಗ ಅವಕಾಶವಿದ್ದಾಗ್ಲೇ ಹೋಗಿಲ್ಲ, ಈಗ ಯಾಕೆ ಹೋಗ್ಲಿ ಎಂದು ಪ್ರಶ್ನೆ ಮಾಡಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲಿ ನನಗೆ ಕಿಂಚಿತ್ತೂ ಆಸಕ್ತಿ ಇಲ್ಲ, ಅಲ್ಲದೆ ವಯಸ್ಸು ಕೂಡ ಇಲ್ಲ. ರಾಜ್ಯ ರಾಜಕಾರಣಕ್ಕೆ ನನ್ನಿಂದ ಎಲ್ಲಾ ರೀತಿಯ ಕೊಡುಗೆಗಳನ್ನ ಕೊಟ್ಟಿದ್ದೇನೆ, ಅಷ್ಟೇ ಸಾಕು. ಇನ್ನು ಗೌರವಾನ್ವಿತ ಸಾರ್ವಜನಿಕ ಬದುಕನ್ನ ಇಲ್ಲೇ ಮುಗಿಸ್ತೇನೆ ಎಂದು ಸಿಎಂ siddaramaiah ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ರಾಷ್ಟ್ರ ರಾಜಕಾರಣದ ಬಗ್ಗೆ ಇಲ್ಲಿಯವರೆಗೆ ಆ ರೀತಿ ಚರ್ಚೆಗಳಾಗಿಲ್ಲ ಎಂದ ಸಿಎಂ, ಒಬಿಸಿ ಸಭೆಯ ನೇತೃತ್ವದ ಬಗ್ಗೆ ದೆಹಲಿಯ ನಾಯಕರಿಗೆ ವಿವರಣೆ ಕೊಡ್ತೇನೆ ಎಂದು ತಿಳಿಸಿದ್ರು. ಇನ್ನು ಇದೇ ಜುಲೈ 15ರಂದು ಎಐಸಿಸಿ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಅನಿಲ್ ಜೈಹಿಂದ್ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ಪ್ರಮುಖ ಸಭೆಯೊಂದು ನಡೆಯಲಿದೆ. ಈ ಸಭೆಯು ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ನಡೆಯಲಿದ್ದು, ಸಿಎಂ siddaramaiah ಆತಿಥ್ಯ ವಹಿಸಿಕೊಳ್ಳಲಿದ್ದಾರೆ. ಇಷ್ಟೇ ಅಲ್ಲದೆ ಈ ಸಭೆಯಲ್ಲಿ ವಿವಿಧ ರಾಜ್ಯಗಳ ಪಕ್ಷದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು ಸೇರಿದಂತೆ ಸುಮಾರು 50 ಮಂದಿ ಪ್ರಮುಖ ನಾಯಕರು ಭಾಗವಹಿಸಲಿದ್ದಾರೆ. ಒಟ್ಟಾರೆ ಸಿಎಂ siddaramaiah ತಮ್ಮ ರಾಷ್ಟ್ರ ರಾಜಕಾರಣ ಪ್ರವೇಶದ ಕುರಿತ ಎಲ್ಲಾ ಊಹಾಪೋಹಗಳಿಗೆ ಇದೀಗ ತೆರೆ ಎಳೆದಿದ್ದಾರೆ. ರಾಜ್ಯ ರಾಜಕಾರಣದಲ್ಲೇ ತಮ್ಮ ಸಾರ್ವಜನಿಕ ಬದುಕನ್ನ ಮುಗಿಸಲು ಬಯಸಿರುವುದಾಗಿ ಸ್ಪಷ್ಟಪಡಿಸಿದ್ದಾರೆ ಸಿದ್ದು. ಈ ಮೂಲಕ ಸಿಎಂ siddaramaiah ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕಳುಹಿಸಿ ನಾಯಕತ್ವ ಬದಲಾವಣೆ ಎಂದವರಿಗೂ ಕೂಡ ಸಮಾಧಾನ ಮಾಡುವ ಹೈಕಮಾಂಡ್ ಪ್ಲಾನ್ ಸದ್ಯ ಫ್ಲಾಪ್ ಆದಂತೆ ಕಂಡುಬರುತ್ತಿದೆ. ಆದರೂ ಜುಲೈ 15ರ aicc OBC ಸಭೆ ರಾಜ್ಯ ರಾಜಕಾರಣಕ್ಕೆ ಯಾವ ಮಹತ್ವದ ಸಂದೇಶವನ್ನು ನೀಡಲಿದೆ ಎಂಬುದನ್ನ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.